ಬಗ್ಗೆ ಹಂಗೆಲ್ಲ ಮಾತಾಡಕ್ ಸಾಧ್ಯ?
ಯಾರು ಮಾತಾಡೋರು ಯಾರು?
ಹಂಗಾಗಿ ಆ ನಾಲ್ಗೆ ಯಾವುದು ಅಂತೇಳಿ ಸ್ವಲ್ಪ ಪತ್ತೆ ಹಚ್ಚಬೇಕಾದ ಅವಶ್ಯಕತೆ ಇದೆ.
ಏ ರವಿ, ಏ ರವಿ, ಏನು ಶುರು ಮಾಡ್ಬಿಡೋದು ಪುರಾಣ ಒಮ್ಮೆಗಲೇ?
ಸಭಾಪತಿಯವರೇ,
ದೇಶಭಕ್ತ ನಾಲಿಗೆ ದೇಶದ
ಇದು
ಒಂದು ನಿಮಿಷ, ಒಂದು ನಿಮಿಷ,
ಪ್ರಧಾನಮಂತ್ರಿ ಬಗ್ಗೆ ಹಂಗೆಲ್ಲ ಮಾತಾಡಲ್ಲ.
Pakistan, ಬಾಂಗ್ಲಾದೇಶ ಇದೆಲ್ಲ
ಯಾವುದೋ ದ್ರೋಹಿ ನಾಲ್ಗೆನೋ
ಒಂದು ನಿಮಿಷ.
ಮಾತನಾಡ್ಲಿಕ್ಕೆಲ್ಲ ಬಂದಿರೋದಿಲ್ಲ.
ಇರಬೇಕಿದು, ಇದು ಯಾವುದೋ Pakistan ಕಡೆ ನಾಲ್ಗೆನೋ ಇರಬೇಕಿದು. ಹಿಂಗೆ ದೇಶದ ಪ್ರಧಾನಮಂತ್ರಿ ಬಗ್ಗೆ ಹಂಗೆ ಮಾತಾಡೋದು ಅಪ್ಪಂತವ್ ಯಾವ ಹಿಂಗ್ ಮಾತಾಡಲ್ಲ.
ಅದನ್ನು ಕೂಡ ಮೊದಲು ಓದಿಬಿಡ್ತೀನಿ, ಮೊದಲೊಂದ್ಸಲ ಓದಿಬಿಡ್ತೀನಿ.
ಧಿಕ್ಕಾರ,
ಇವರು ಮಾಡಬಾರ್ದು
ಧಿಕ್ಕಾರ,
ಇದನ್ನು. ಏನು ಇದಾಯಿತು ಸದನದಲ್ಲಿ ನೀವು ಬಾವೆ ಓದಬಾರ್ದು, ಅದನ್ನು ಓದಿಬಿಡ್ತೀನಿ.
ಹೊರ ಹಾಕಿ, ಹೊರ ಹಾಕಿ.
ಪ್ರಧಾನಮಂತ್ರಿಗಳ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ ನಜೀರ್ ಅಹಮದ್ಗೆ, ಪ್ರಧಾನಮಂತ್ರಿಗಳ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ ನಜೀರ್ ಅಹಮದ್ಗೆ, ನಜೀರ್ ಅಹಮದ್, ನಜೀರ್ ಅಹಮದ್.
306. ಈಗ ಒಂದು ನಿಮಿಷ, ಒಂದು ನಿಮಿಷ ಕೇಳಿ. ಬಾವಿಯಲ್ಲಿದ್ದು ಧಿಕ್ಕಾರ ಕೂಗಬಾರ್ದು ಅನ್ನೋದು ನಿಮಗೆ ಕಾನೂನು ಗೊತ್ತೈತಿಲ್ವ? ನಿಮಗೆ
ಅಂದ್ರೆ ಒಬ್ಬ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿ ಬಾಯಿಗೆ ಬಂದಂಗೆ ಮಾತಾಡೋ ಕಾನೂನಲ್ಲಿ ಅವಕಾಶ ಇದೆಯಾ?
ಅಲ್ಲಲ್ಲಿ ಬೇಕಾದಲ್ಲಿ ಅದು ಕಾನೂನುದೊಳಗಿರ್ಬೇಕಲ್ಲ,
ಮಾನ್ಯ ಸಭಾಪತಿಗಳೇ,
ಕಾನೂನದೊಳಗಿರ್ಬೇಕಲ್ಲ.
ಈಗ
ಕಾನೂನು
ಮಾನ್ಯ ಸಭಾಪತಿಗಳೇ, ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ
ಅವರು ಕಾನೂನು ಪ್ರಕಾರ ಮಾಡ್ತಾ ಇಲ್ಲ.
ಅಂದ್ರೆ ನೀವು ಮಾಡುದು,
ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ
ಈಗ ಇಲ್ಲ, ಅವ್ರು ಕಾನೂನು ಪ್ರಕಾರ ಮಾಡ್ತಿಲ್ಲ ಅಲ್ವಾ?
ಅವ್ರು ಮಾಡೋದು ನೀವು ಮಾಡುದು.
ಅವ್ರು ಮಾಡಿದ್ದು
ಹಿಂಗ್ ಪದ ಪ್ರಯೋಗ
ಹೇಳಿ ಹೇಳಿ.
ಕಾನೂನ?
ಮಾಡೋದನ್ನ ಸಮರ್ಥನೆ ಮಾಡ್ತೀರಾ? ಯಾರು
ಅವರ ಕಾನೂನ
ಏ ಗೊತ್ತಳ,
ಸಭಾಪತಿಗಳೇ,
ಮಾಡಿದ್ದು?
ನೀನು ದೊಡ್ಡ ಶಾಣೆ ಆಗಿ
ಒಂದ್ ನಿಮಿಷ ರೀ.
ಅವ್ರ ಮರ್ಯಾದೆ ತೆಗಿಯಕ್ಕೆ,
ಅಲ್ಲ, ಅವ್ರು ಮಾಡಿದ್ದು
ಸಮರ್ಥನೆ ಮಾಡ್ಕೊಳ್ಳೋದು ಗೊತ್ತಳ,
ಮುಖ್ಯಮಂತ್ರಿಗಳ ಮರ್ಯಾದೆ ತೆಗಿಯಕ್ಕೆ
ಕಾನೂನು ಪ್ರಕಾರನ?
ಹುಡುಗಾಟಿಕೆ ಮಾಡತ್ತೀನಿ.
ಸಭಾಪತಿಗಳೇ, ಇದು
ಮಾನ್ಯ ಸಭಾಪತಿಗಳೇ,
ಒಂದು ನಿಮಿಷ ಒಬ್ರು ಮಾತಾಡ್ರಿ, ಅವ್ರು ಮಾತಾಡಕ್ ಕೊಟ್ಟಿನಿ, ಮಾತಾಡ್ಲಿ ಅವರು.
ಹೇಗೆ ಶುರುವಾಗಿ ಅಂತ ಹೇಳಿದ್ರೆ, ಶ್ರೀನಿವಾಸ್ ಅವರು ಒಬ್ರು, ನಮ್ಮ ಶ್ರೀನಿವಾಸ್ ಅವರು ಮಾತಾಡಿದ್ರು. ಅವ್ರು ಹೇಳಿದ್ರು, ಮೋದಿ ಇಲ್ಲ ಅಂದ್ರೆ ದೇಶನೇ ಇಲ್ಲ, ಮೋದಿ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತ ಹೇಳೋದು ಮಾತನ್ನ ಹೇಳಿದ್ರು.
ಅಲ್ಲಲ್ಲ, ಅದು ಬೇರೆ ವಿಷಯ.
ಅದಕ್ಕೆ ಅವರು ಆ ಕೋಪದಲ್ಲಿ ಟೀಕೆ ಮಾಡಿರ್ಬೋದು, ಇಲ್ಲ ಅಂತಲ್ಲ.
ಅದಕ್ಕೆ
ಬಟ್ ಅದು
ಅಲ್ಲಲ್ಲ, ಇರಲಿ, ಅದನ್ನ ನೋಡೋಣ,
ಅದನ್ನ ಸಮರ್ಥನೆ ಮಾಡ್ಕೋತೀರೇನ್ರಿ?
ಅಲ್ಲಲ್ಲ, ನಾನು ಹೇಳೋದು
ಇದಕ್ಕಿದು ಸಮರ್ಥನೆನಾ?
ಅದನ್ನ
ಸೊ ಅಲ್ಲಲ್ಲ, ಅದಕ್ಕೆ ನಾನು ಹೇಳೋದು
ಬೇಡ ಬೇಡ
ನೀವ್
ಕೇಳ್ರಿ ನಿಮಿಷ, ನಾನು
ಮಾನ್ಯ, ಇದು
ಹೇಳ್ತಿರ್ಲಿಲ್ವಾ ಇಂದಿರಾ ಗಾಂಧಿ
ನಿಮ್ಗೆಲ್ಲ ಇವ್ರಿಗೆ ಹೇಳ್ತಾ
ಸಮರ್ಥನೆನಾ?
ಇಲ್ಲದೆ ಇದ್ರೆ
ನಾನು
ಬೇಡ, ಅವ್ರು ಮಾತಾಡ್ಲಿ.
ದೇಶವೇ ಇರಲ್ಲ ಅಂತ ಹೇಳ್ತಿರ್ಲಿಲ್ವಾ ನೀವು?
ಆಗಿರುವ ಆ ಕೋಪದಲ್ಲಿ ಅದನ್ನ ಇದು ಯಾಕೆ ಹೇಳಿದ್ ಹೇಳುವಾಗ ಮಾತಿನ ಮಾತು ನಡೆದಿದೆ. ಅದರಿಂದ ಅದಕ್ಕಿಷ್ಟು ಅದಂತ ಬಹಳ ಸರಿಯಲ್ಲ ಅಂತ ನನ್ನ ಭಾವನೆ.
ಅಲ್ಲಲ್ಲ,
ದಯವಿಟ್ಟು ಸದನ ನಡೆಸೋಕೆ ಅವಕಾಶ ಮಾಡಿಕೊಡಿ.
ಬಚ್ಚಲಲ್ಲಿ ಮಾಡೋ ಕತೆ ಅಲ್ಲಿ.
ಇವತ್ತು ನರೇಗಾ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ.
ಇದು ಸದನ,
ಈಗ
ಸದನ ಏನು ನರೇಗಾ ಬಗ್ಗೆ
ಇದು ಸದನ.
ನಿಮಗೆ ಅದೇ ಭಾಷೆ ಬಳಸಿದ್ರೆ,
ಕರೆದಿದ್ದೀವಿ ನಾವು, ಅದನ್ನ ನಡೆಯಕ್ಕೆ ಅವಕಾಶ
ಬಚ್ಚಲ ಭಾಷೆ ಇಲ್ಲಿ
ನಿಮಗೂ ಅದೇ ಭಾಷೆ
ಮಾಡಿಕೊಡಿ.
ಬೇಡ.
ಬಳಸಿದ್ರೆ
ಈಗಾಗಲೇ ಅದು ಮಾತಿನ ಭರತದಲ್ಲಿ ಮಾತಾಡಿದ್ದಾರೆ. ಅದರಿಂದ ಅದಕ್ಕೆ ತಾವು ದಯವಿಟ್ಟು ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಭಾಪತಿಗಳೇ, ಬಚ್ಚಲ್ ಬಾಯಿಗಿಂತ ಕೆಟ್ಟ ಬಾಯಿ ಅದು. ಬಚ್ಚಲ್ ಬಾಯಿಗಾದ್ರೂ ಒಂದು ಮರ್ಯಾದೆ ಇರುತ್ತೆ, ಅದಕ್ಕೆ ಅದನ್ನು ಮೀರಿದ ಕೆಟ್ಟ ಬಾಯಿ ಅದು.
ನೀನು ಅಲ್ಲಿಗೆ ಹೋಗ್ಬೇಡಪ್ಪ, ನೀನು ಅಲ್ಲಿಗೆ ಹೋಗ್ಬೇಡ.
ದೇಶದ ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ಬೇಕೇನ್ರಿ?
ಹೇಳ್ರಿ ಅವಾಗ
ಮಾನ್ಯ ಸಭಾಪತಿಗಳೇ,
ಸಹಿಸ್ಕೋಬೇಕಾದ್ರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಿಮ್ಗೆ ಹೇಳ್ತೀನಿ, ನಾನು ನಿಮಗೆ ಹೇಳ್ತೀನಿ,
ಮಾನ್ಯ ಸಭಾಪತಿಗಳೇ, ಒಂದು ವಿಷಯ. ಈಗ ಈ ಸದನ
ಹಾ,
ಒಂದು ನಿಮಿಷ. ಆಮೇಲೆ ಅದು ನಿಮಗೆ ನಾನು ಹೇಳ್ತೀನಿ, ನಿಮ್ಮವ್ರು ಬೇಕು ಬೇಕಾದಾಗ ಎದ್ದು ಮಾತಾಡೋದಂದ್ರೆ ನಾನು ತಡ್ಕೊಳಕ್ಕಾಗೋದಿಲ್ಲ.
ಏನು ಬೇಕು ಬೇಕಾದ ಅದೇದು ಮಾತಾಡ್ತಾರೆ, ನೀವು ಮಾತಾಡ್ತಿರ್ತೀರಿ, ಅವ್ರು ಮಾತಾಡ್ತಾರೆ. ಒಬ್ರು ಯಾರು ಮಾತಾಡಲಿ, ಕೈ ಎತ್ತಲಿ, ಕೇಳಿ ಮಾತಾಡಲಿ, ಕೇಳಿ.
ಈಗ ನಾನೇ ಮಾತಾಡ್ತಿದ್ದೀನಿ.
ಈಗ ದೇಶದ ಪ್ರಧಾನಮಂತ್ರಿಗೆ ಅಂದಿದ್ದಕ್ಕಿಂತ ತಡ್ಕೊಳ್ಬೋದಾ ಸಭಾಪತಿಗಳೇ?
ನೋಡ್ಕ ನೋಡಿ, ಏ ರವಿ, ನಿಂದ ಅತಿಯಾಗಿದೆ, ಹೇಳ್ತೀನಿ, ನಿಂದ ಅತಿಯಾಗಿದೆ ಸದನದಲ್ಲಿ. ನೀನ ದೊಡ್ಡ ಪಂಡಿತ ಅಲ್ಲ, ಸುಮ್ ಕುತ್ಕೋ ಸಾಕು.
ಸಭಾಪತಿಗಳೇ, ಅತಿ ಮಿತಿ ಎರಡೂ ನಂಗೆ ಗೊತ್ತು. ನೀವು ಆ ಸಭಾಪತಿಗಳೇ ನಿಮ್ಮ ಸಮಕ್ಷಮದಲ್ಲಿ, ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡಿದ್ದನ್ನ ಸಹಿಸ್ಕೋಬೇಕಾ?
ಅಲ್ಲಿ ತಡ್ಕೊಳ ಅಲ್ಲ, ನಾ ಏನು ಹೇಳ್ತೀನಿ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಕಡತ ತೆಗ್ದಿಲ್ಲ ಸ್ವಾಮಿ, ತೆಗ್ದಿಲ್ಲ, ಕಡತ ತೆಗ್ದಿಲ್ಲ, ಅದು
ನಾ ಏನು ಹೇಳ್ತೀನಿ ಅನ್ನೋ
ಸಹಿಸ್ಕೋಬೇಕಾ ಸಭಾಪತಿಗಳೇ?
ಮುಗ್ದಿದೆ, ಅದು ವಿಚಾರ ಮುಗ್ದಿದೆ.
ಅಲ್ಲ, ಒಂದ್ ನಿಮಿಷ ರೀ. ನಾ ಏನು ಮಾಡ್ತೀನಿ ಅನ್ನೋದನ್ನು ವಿಚಾರ ಮಾಡೋದು ಒಮ್ಮೆಲೆ ಮಾತಾಡಿದ್ರೆ ಏನು ಹೇಳ್ತೀನಿ ಏನು ಕೇಳುವ ಸೌಜನ್ಯ ಬೇಡ ನಿಮ್ಗೆ. ನಾ ಏನು ಮಾಡ್ತೀನಿ ಅನ್ನೋದು ನೋಡಿದ ನಂತರ ಆಮೇಲೆ
ಹೇಳಿ ಸಭಾಪತಿಗಳೇ,
ಆಯ್ತು ಆಯ್ತು,
ಹೇಳಕತ್ತ,
ಅದಕ್ಕೆ ನಿಮ್ಮನ್ನೇ ಕೇಳ್ತಾ ಇದ್ದೀವಿ.
ತಾವು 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 ಹೇಳಿ.
ಆಮೇಲೆ ಹೇಳ್ತೀನಿ, ಕೂತ್ಕೊಳ್ಳಿ, ನಾ ಹೇಳ್ತೀನಿ. ನಾ ಹೇಳೋ ಮಟ್ಟ ಯಾರೋ ತಡ್ಕೊಳ್ಬೇಕು, ಅಷ್ಟು ಪೇಷನ್ಸ್ ಇಲ್ಲ ಅಂದ್ರೆ ಹೆಂಗೆ?
ಆಯ್ತು ಆಯ್ತು, ತಾವು ಹೇಳಿ, ತಾವು ಹೇಳಿ.
ನಿನ್ನೆ ನಾನು ಮಾತನಾಡಬೇಕಾದ್ರೆ ಪ್ರೊವೊಕೇಶನ್ ಎಲ್ಲಿಂದ ಬಂತು ಅಂತ ನೀವೇ ತೀರ್ಮಾನ ಮಾಡಬೇಕು. ಮೋದಿ ಇಲ್ಲ ಅಂದರೆ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬರು ಸದಸ್ಯರು ಹೇಳಿದರು. ನಮಗೆ ಮೋದಿ ಮೋದಿ ಅಂತ ಹೇಳ್ಬಿಟ್ಟು ಇವು ಅಮೆರಿಕಲ್ಲಿ ಹೋಗಿ ಹೇಳ್ಬಿಟ್ಟು ಇವತ್ತಿನ ದಿವಸ ರಾಷ್ಟ್ರದಲ್ಲಿರ್ತಕ್ಕಂಥ ಕಾರ್ಖಾನೆಗಳೆಲ್ಲ ಕ್ಲೋಸ್ ಆಗಿದೆ, ಕಾರ್ಮಿಕರು ಇಲ್ಲ.
ಅದೆಲ್ಲ ಆಗಿದೆ, ಅದ್ರ ಬಗ್ಗೆ ಭಾಷಣ ಬೇಡ.
ಫಸ್ಟ್ ನಾನು ಮಾತಾಡೋದು ಅವಕಾಶ ಕೊಡಿ, ಮಾತಾಡೋದಕ್ಕೆ ಅವಕಾಶ ಕೊಡಿ.
ಒಂದು
ಸಭಾಪತಿಗಳೇ, ಕ್ಷಮೆ ಕೇಳ್ತಾರೋ ಇಲ್ಲೋ ಅಷ್ಟೇ ನಮಗ್ ಬೇಕಾಗಿರೋದು.
ಕಾರ್ಖಾನೆಗಳೆಲ್ಲ ಕ್ಲೋಸ್ ಆಗಿದೆ, ಕಾರ್ಮಿಕರೆಲ್ಲ ಬೀದಿಗೆ ಬಂದಿದ್ದಾರೆ,
ಹೇಳ್ತೀನಿ, ನಾನು ಹೇಳ್ತೀನಿ, ನಾ
ಈ ಹಿನ್ನೆಲೆ ಬೇಕಾಗಿಲ್ಲ ನಮಗೆ, ಹಿನ್ನೆಲೆ ಬೇಕಾಗಿಲ್ಲ ನಮಗೆ,
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ ಇಲ್ಲ, ಅವ್ರು ನೋಡಿ,
ಕಾರ್ಮಿಕರೆಲ್ಲ.
ಹಿನ್ನೆಲೆ ಬೇಕಾಗಿಲ್ಲ.
ಇಲ್ಲ, ಹಿನ್ನೆಲೆ ಏನಿದೆ ಎಂಬುದು ಹೇಳ್ತಾ ಇದ್ದಾರೆ.
ಏನ್ ಪ್ರವೋಕ್ ಮಾಡ್ಬಿಟ್ರೆ ಏನ್ ಮಾಡ್ತಾರೆ? ಈಗ ಯಾರೋ ಒಂದು ಅವ್ರಿಗೆ ಬೇಕಾದ್ದನ್ನು ಹೇಳಿದ್ರು, ಅದು
ಹೇಳ್ತೀನಿ ಅಲ್ಲ, ನೀವು ನಾನು ಮಾತಾಡಿಸ್ಕೊಡುದಿಲ್ಲ.
ಸರಿ, ಏನ್ ನಡೀತಾ ಎಂಬುದು ವಿಷಯ ಹೇಳ್ತಾ ಇದ್ದಾರೆ.
ಅಸಂವಿಧಾನಿಕವಾಗಿದ್ರೆ ಸರಿ, ನೀವು ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳಿ.
ಹೇಳಲಿಕ್ಕೆ ತಪ್ಪು, ಪ್ರಸ್ತಾವ ಮಾಡಲಿಕ್ಕೆ ಹೇಳಿ
ಸಭಾಪತಿಗಳೇ,
ಅಲ್ಲಲ್ಲ ರೀ,
ಮಾತಾಡ್ತಾರೆ.
ಅಲ್ಲ, ದೇಶದ ಪ್ರಧಾನಮಂತ್ರಿ ಅಂತಂದ್ರೆ ಇಡೀ ಪ್ರಪಂಚನೇ ಹೆಮ್ಮೆ ಪಡ್ತಾ ಇದೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ ಇವ್ರ, ಒಂದ್ ನಿಮಿಷ ನೋಡಪ್ಪ, ಕೇಳಿಲ್ಲಿ ಒಂದ್
ಸರ್, ತಾವು ಎಲ್ಲ ವಿಷಯಗಳನ್ನೆಲ್ಲ ಪ್ರಸ್ತಾವ ಮಾಡಿದ್ರಿ.
ಇವರಿಗೆ ಒಬ್ಬರಿಗೆ ಇಷ್ಟ ಇಲ್ಲದೆ ಇರಬಹುದು.
ನಿಮಿಷ ರೀ. ನೋಡಿ ರವಿಕುಮಾರ್, ಸದನದಲ್ಲಿ ನೀವು ಅಷ್ಟ ಬುದ್ಧಿವಂತರು ತಿಳ್ಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಯಾರು ಇಲ್ಲ.
ಅಲ್ಲ ಸಭಾಪತಿಗಳೇ, ಇಲ್ಲ,
ನಾ ಹೇಳ್ತೀನಿ, ಮಾತಾಡಕತ್ತೀನಿ, ನಾ ಹೇಳ್ತೀನಿ. ನನ್ನ ಒಳಗೆ ನೀವು ನಡು ನಡು ಯಾಕೆ ಅದಕ್ಕೆ ಪ್ರಸಂಗ ಮಾಡ್ತೀರಿ? ನಾ ಹೇಳಕತ್ತೀನಿ, ಇದನ್ನ
ಇರಿ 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 ರವಿ.
ಮಾತಾಡಿ ಸಭಾಪತಿ.
ಮಾನ್ಯ ಸಭಾಪತಿಗಳೇ, ಈಗ ನೀವು ಹೇಳಿದ್ ಸರಿ ಇದೆ, ಒಪ್ಪಿದ್ದೇವೆ.
ಹೇಳಕತ್ತೀನಿ, ನಾನು ಹೇಳಕತ್ತೀನಿ. ನಾ ನಿಮ್ಗೆ ಮಾತಾಡೋ ಚಟಾನ ಇದ್ರೆ ಮಾತಾಡಿ ಬಿಡಿ.
ನಾನು ಹೇಳುದು ಮಾನ್ಯ
ನಾ ಹೇಳಿನಿ ಈಗ.
ಸಭಾಪತಿಗಳೇ, ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಮಾತಾಡ್ಲಿ ಬಿಡಿ.
ರಾಜ್ಯಪಾಲರ ವಿಷಯದಲ್ಲಿ ಆಗಿದ್ದು, ನಾವು ತಮ್ಮ ಪೀಠಕ್ಕೆ ಗೌರವ ಕೊಟ್ಟು ನಾವು ಸಹಿಸ್ಕೊಂಡ್ವಿ.
ಹೇಳೋದೆಲ್ಲ ಹೇಳಲಿ, ಯಾಕೆ ಹಿಂಗಾಯ್ತು ಅಂತ ಹೇಳಲಿ. ಅದಕ್ಕೆ ಕೇಳಕ್ಕೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ,
ಈ ಸಹಿಸ್ಕೊಂಡ ತಕ್ಷಣ ಎಷ್ಟು ಯಾವ ರೀತಿ
ಹೇಳಿ,
ಮಾತಾಡ್ಲಿ ಅವರು.
ಬೇಕಾದ್ರೂ ಸದನದಲ್ಲಿ
ಏನ್ ಮಾಡ್ಬೇಕು ಹೇಳಿ.
ಅವ್ರ ಮಾತು ಕೇಳಬೇಕಾಗ್ತದೆ.
ಮಾಡಬಹುದು ಅಂದ್ರೆ ಏನಾದ್ರು?
ಯಾಕಂತ ಹೇಳಿದ್ರೆ ಅವ್ರ ಭಾಷಣ ಮಾಡ ಅಂತ ಆ ರೀತಿ ಸರಿಯಾಗಲ್ಲ.
ಅಲ್ಲಲ್ಲ
ಅದು ಅವಕಾಶ ಮಾಡಿಕೊಡಿ, ಅವ್ರು ಏನ್
ಹೌದು,
ಅದಕ್ಕೆ ಏನ್ ಹೇಳ್ತಾರೆ ಸ್ವಲ್ಪ ಕೇಳಿ.
ಹೇಳ್ಬೇಕು ಹೇಳ್ತಾರೆ ಅವರು, ಆಮೇಲೆ ಏನ್ ಹೇಳಿದ್ರೆ ಮಾಡಿ ನೀವು.
ಆಯ್ತು.
ಸಭಾಪತಿ ಪೀಠದಿಂದಲೇ ಹೇಳಿದರೆ ಅಕ್ಷಮ್ಯ ಅಪರಾಧ ಅಂತ. ಆ ಪೀಠದಿಂದ ಮತ್ತೇನು ಉತ್ತರ ಬರುತ್ತೆ ನೋಡೋಣ.
ಹಾ,
ನಜೀರವ್ರ, ನಾನು ನಿಮ್ಗೆ ಹೇಳಿದ್ನಲ್ಲ, ರಿಪೀಟ್ ಮಾಡೋದಿಲ್ಲ. ನೀವು ನನ್ನ ಮಾತಿಗೆ ಸಂಬಂಧ ವಿರೋಧ ಪಕ್ಷ ಕ್ರಮ ಕೋರಿ, ವಿರೋಧ ಪಕ್ಷ ಅಲ್ಲ ಸದನಕ್ಕೆ ಸುಗಮವಾಗಿ ನಡೆಸಲು ಅವಕಾಶ ಮಾಡಿಕೊಡಬೇಕು. ಕೊಟ್ರೆ ನಿಮಗೂ ಗೌರವ, ಸದನಕ್ಕೆ ಗೌರವ. ಅದು ನೀವು ಬಿಟ್ಟಿದ್ದು ಏನು ಮಾಡ್ತೀರಿ ನನಗೆ ಹೇಳ್ಬಿಡಿ. ಭಾಷಣ ಮಾಡಬೇಡಿ,
ಸಭಾಪತಿಯವರೇ, ಇರ್ತಕ್ಕಂಥ ಕೆಲವು ವಿಷಯಗಳು ನನಗೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು.
ಯಾರು ಮಾತಾಡಬೇಡ್ರಿ ಪ್ಲೀಸ್.
ನಾನು ಅವತ್ತು ಹೇಳಿದ್ದು, ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿಗಳು ಮುಚ್ಚಿದೆ, ಕಾರ್ಮಿಕರೆಲ್ಲ ಬೀದಿಯಲ್ಲಿದ್ದಾರೆ, ಕಾರ್ಮಿಕರೆಲ್ಲ ಬೀದಿಯಲ್ಲಿದ್ದಾರೆ.
ಸಭಾಪತಿಗಳ ವಿಶ್ಲೇಷಣೆಗೆ ಅವಕಾಶ ಇಲ್ಲ, ವಿಶ್ಲೇಷಣೆ ಬೇಕಾಗಿಲ್ಲ. ಅದರಿಂದ ಹೇಳ್ದೆ, ಇದರಿಂದ ಹೇಳ್ದೆ ಇಲ್ಲ. ನೀವು ಹೇಳಿದ್ದು ತಪ್ಪು, ಅದರಿಂದ ಅಕ್ಷಮ್ಯ, ಅದರಿಂದ ಕ್ಷಮೆ ಕೇಳಬೇಕು ಅಷ್ಟೇನೆ.
ಈಗ ಆಯ್ತು,
ಎಲ್ಲೆಲ್ಲ ಮಾತಾಡೋಕೆ ಅವಕಾಶ ಇಲ್ಲ. ಪೀಠ ಏನ್ ಆದೇಶ ಕೊಟ್ಟಿದೆ ಅದನ್ನು
ಈಗ ಒಂದ್ ನಿಮಿಷ.
ಏನ್ ಮಾತಾಡಕ್ ಅವಕಾಶ ಇಲ್ಲ ಅಂತೇಳಿ ನೀವೇ ಡಿಸೈಡ್ ಮಾಡಿ ನೀವೇ ಹೇಳ್ತೀರಾ?
ಒಪ್ಪಿದ್ರೆ ಸರಿ, ವಿಶ್ಲೇಷಣೆ ಬೇಕಾಗಿಲ್ಲ ನಮಗೆ.
ಈಗ ನಾನು ಬರ್ದು ಕೊಡ್ತೀನಿ ನಿಮ್ಗೆ,
ನೀವೇ ಹೇಳೋದ್ರಿಗೆ ನೀವೇ
ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು ಅಷ್ಟೇ.
ನಾವು ಬರ್ದು ಕೊಡೋಣ.
ಪೀಠದಲ್ಲಿ ಕುಂತ್ಕೊಂಡ್ಬಿಡಿ, ನೀವೇ ಪೀಠದಲ್ಲಿ ಕುಂತ್ಕೊಂಡ್ಬಿಡಿ, ಇಲ್ಲಾಂದ್ರೆ
ಈಗ ಸಭಾಪತಿಯವರೇ,
ಎದಕ್ ಮಾತಾಡ್ತೀರಿ ನೀವು?
ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು.
ನೀವೇ ಡೈರೆಕ್ಟ್ ಮಾಡ್ತೀರಾ?
ಇಲ್ಲ, ಎದಕ್ ಮಾತಾಡ್ತೀರಿ?
ಏನು ಅವ್ರ ಮಾತುಗಳನ್ನು ಬೆಂಬಲಿಸ್ತೀರಾ ನೀವು? ಅವರು ಹೇಳಿದ್ದನ್ನು ಬೆಂಬಲಿಸ್ತೀರಾ?
ಅಲ್ರಿ ಇವರೇ
ಹಾಗಾದ್ರೆ ತಾವು
ಬೆಂಬಲಿಸ್ತೀರಿ ಅಂದ್ರೆ ಹೇಳಿ.
ಸಭಾನಾಯಕರೇ, ಅಲ್ಲಲ್ರಿ, ಒಂದ್ ನಿಮಿಷ, ಒಂದು ಟ್ರ್ಯಾಕಿಗೆ ಹೊಂಟಿದೆ, ಅದು ಮುಗೀಲಿ, ಆಮೇಲೆ ನೀವು ಹೇಳಕತ್ರ ಅದು ನಿಮಗಾಗ
ಅದಕ್ಕೆ ವಿಶ್ಲೇಷಣೆ ಬೇಡ.
ಆಯ್ತು ರೀ.
ಆಯ್ತು,
ಒಂದು ಕೇಳ್ಬೇಕಾಕತಿ, ಒಮ್ಮಿಗೆ ಎಲ್ಲ ನೀವು ಹೇಳ್ದಂಗೆ ಆಗುದಿಲ್ಲ. ನಜೀರ್ ಅಹಮದ್ ಅವ್ರ, ನಾನು ನಿಮ್ಗೊಂದು ಒಂದು ಮಾತು ಹೇಳ್ತೀನಿ
ಸಭಾಪತಿಯವರೇ, ಇವತ್ತು ನಾವು ಬೆಳಗ್ಗೆ ಬಂದಾಗ ಪ್ರಾರಂಭ, ಒಂದ್ ನಿಮಿಷ, ಪ್ರಾರಂಭ ಮಾಡಿದಾಗ ಸನ್ಮಾನ್ಯ ರವಿಯವರು ಇದು ಏನ್ Pakistan ನಾಲ್ಗೆನಾ, ಇದು Pakistan ನಾಲ್ಗೆಲ್ಲ ಇಲ್ಲಿ ನಡೆಯಲ್ಲ ಅಂತೇಳಿ. ನಾವು ಹುಟ್ಟಿ ಬೆಳೆದಿರೋದು ಇಂಡಿಯಾದಲ್ಲಿ, Karnataka ದಲ್ಲಿ. ನಾವೇನೋ Pakistan ನಿಂದ ಬಂದಿದೀವ? ಯಾವ ನಾವು ಬರ್ಕೊಡ್ತೀವಿ ಅವ್ರ ಬಗ್ಗೆ, ಅವ್ರಿಗೆ ಸಸ್ಪೆಂಡ್ ಮಾಡ್ರಿ.
ಹೌದ್ರಿ, ದೇಶದ ಪ್ರಧಾನ ಮಂತ್ರಿ ಬಗ್ಗೆ ಹಂಗೆ ಹೇಳೋರು ಏನ್ ಹೇಳ್ಬೇಕು? ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ನೀವು ಮಾತಾಡಿದ ಮಾತನ್ನ ಸಮರ್ಥನೆ ಯಾವ್ದ್ರಲ್ಲಿ ಮಾತಾಡ್ಕೋತೀರಿ?
ನಾವೆಲ್ಲ ಸರಿ ಬರ್ಕೊಡ್ತೀವಿ, ಅವ್ರಿಗೆ ಸಸ್ಪೆಂಡ್ ಮಾಡಿ. ನಾವು ಬರ್ಕೊಡ್ತೀವಿ ಈಗ ನಿಮ್ಗೆ ಸಭಾಪತಿಗೆ ಸಸ್ಪೆಂಡ್ ಮಾಡಿ ಅವ್ರಿಗೆ.
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಹಂಗೆ ಮಾತಾಡೋರು ಏನಂತ ಸಮರ್ಥನೆ ಮಾಡ್ಕೋತೀರಿ ನೀವು?
ನೋಡಿ ಇವರೇ, ರವಿ,
Pakistan ಅಂದ್ರೆ ಏನ್? Pakistan ನಮ್ಗೆ
ಸಸ್ಪೆಂಡ್ ಮಾಡ್ಬೇಕು ಕೇಳಿ ಅವ್ರನ್ನ.
Pakistan ದಲ್ಲಿ ಆಗಿದ್ರೆ ಚಾಕನ ಮಾಡೋರು.
ಮೊದಲು ಅವ್ರನ್ನ ಹೊರಗಡೆಗೆ ಹಾಕಿ, ಮೊದಲು ಅವ್ರನ್ನ ಹೊರಗಡೆಗೆ ಹಾಕಿ.
ಒಂದ್ ನಿಮಿಷ.
ಹಾ,
ಮೊದಲು ಭಾರತ ದೇಶದವ್ರು ಈ ಮಾತುಗಳು ಮಾತಾಡೋದಿಲ್ಲ.
ಅರ್ಥ ಇಲ್ವಾ?
ಭಾರತ ದೇಶದವರು ಪ್ರಧಾನಮಂತ್ರಿ ಯಾವ ಪಕ್ಷದವರಾಗಿದ್ರು ಕೂಡ ಗೌರವಿಸ್ತಾರೆ.
Pakistan ನಾಲಿಗೆ ಅಂದ್ರೆ ಯಾರು ಈ ದೇಶದಲ್ಲಿ ಹುಟ್ಟಿದ್ದಾರೆ ಭಾರತೀಯರು, Pakistan ಅಂತ ಹೇಳಿದ್ರೆ
ಮುಖ್ಯಮಂತ್ರಿಗಳು ಯಾವ ಪಕ್ಷದವರಾಗಿದ್ರು ನಾವು ಗೌರವಿಸ್ತೇವೆ.
ಈವನ್ Pakistan ದವರು ಕೂಡ ಹೇಳಲ್ಲ,
ಹಾಗೇನೆ ಯಾವ Pakistan ದವರು ಕೂಡ ಈ ರೀತಿ ಮಾತಾಡಲ್ಲ.
ಅಲ್ಲ ಮಾನ್ಯ ಸಭಾಪತಿಯವರೇ,
ಈ ತರ ಮಾತಾಡಲ್ಲ.
Pakistan ದ ನಾಲಿಗೆ ಅಂತ ಹೇಳಿ ಹೇಳ್ತಿರೋದು.
ಇನ್ನೇನ್ ಹೇಳ್ಬೇಕು ಇವ್ರಿಗೆ?
ಅದಕ್ಕೆ ಇನ್ನೇನ್ ಹೇಳ್ಬೇಕು ಅವ್ರಿಗೆ?
ಇನ್ನೇನ್ ಹೇಳ್ಬೇಕು?
ಇದಕ್ಕಿಂತ ಒಳ್ಳೆ ಪದಗಳು ಏನ್ ಹೇಳ್ಬೇಕು ಅವ್ರಿಗೆ?
ಮಾನ್ಯ ಸಭಾಪತಿಯವರೇ, ಮಾನ್ಯ
ಏನು ಸನ್ಮಾನ ಮಾಡ್ಬೇಕಾದ್ರೆ ಕರ್ಕೊಂಡು
ಮಾನ್ಯ ಸಭಾಪತಿಯವರೇ,
ಸಭಾಪತಿಯವರೇ,
Pakistan ಅಂದ್ರೆ ಯಾಕೆ ಇವರಿಗೆ
ನಜೀರ್ ಅಹಮದ್,
ಒಂದು ಅವಕಾಶ
ಹೊಟ್ಟೆ ಉರಿ?
ಇದು
ನಿಮ್ಮ ಮಾತನ್ನು ನೀವು ಸಮರ್ಥನೆ
ಮಾನ್ಯ ಸಭಾಪತಿಯವರೇ,
ಸನ್ಮಾನ ಮಾಡೋದಲ್ಲ, ಇದು
ಮಾಡ್ಕೋಬೇಡಿ.
ಈಗ ಈ
ದೇಶಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಆದ್ರಿಂದ ಅವರನ್ನ ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ಹೊರಗಡೆಗೆ ಹಾಕಿ.
ಸದನದಲ್ಲಿ ಸನ್ಮಾನ್ಯ ಸಭಾಪತಿಯವರೇ, ನನಗೊಂದು ಅವಕಾಶ ಕೊಡಬೇಕು.
ಯಾಕಂದ್ರೆ ಈಗಾಗಲೇ
ಅವ್ರು ಯಾರೇ ಇರ್ಲಿ,
ಈಗ
ನಾವು
ಈವನ್ ಕಾಂಗ್ರೆಸ್ ಪ್ರಧಾನಮಂತ್ರಿ ಕೂಡ ಆದ್ರೂ ಕೂಡ ನಾವು
ಪ್ರತಿ ದಿವಸ
ಮಾನ್ಯ
ಈ ತರ ಹೇಳ್ಬಾರ್ದು.
ನಾವು ಯಾರು ಇಡೀ Karnataka ದಲ್ಲಿ ಇರೋರು ಯಾರು ಕೂಡ Pakistan ಇಗೆ ಜ್ಞಾಪಕ ಮಾಡ್ಕೊಳ್ಳಲ್ಲ.
ಗವರ್ನರ್ ಅವರಿಗೆ ಏನು ಅಪಮಾನ ಮಾಡಿದ್ರು ಅಲ್ಲಿ ಸಹಿಸಿಕೊಂಡಿದ್ದಕ್ಕೆ ಪ್ರಧಾನಮಂತ್ರಿಗಳವರೆಗೆ ಬಂದಿದ್ದಾರೆ.
ಆದ್ರೂ ಅಪೋಸಿಷನ್ ಅವರು ಪ್ರತಿ ದಿವಸ ಹತ್ತಾರು ಸರಿ Pakistan ಜ್ಞಾಪಕ ಮಾಡ್ಕೋತಾರೆ.
ಈಗ ಪ್ರಧಾನಮಂತ್ರಿಗಳದ್ದು ಸಹಿಸಿಕೊಂಡ್ರೆ ಅದಾದ್ಮೇಲೆ ರಾಷ್ಟ್ರಪತಿಗಳಿಗೆ ಬರ್ತಾರೆ.
ಅದ್ಯಾಕ್ ಜ್ಞಾಪಕ ಮಾಡ್ಕೋತಾರೋ ಏನೋ ಗೊತ್ತಿಲ್ಲ.
ಇದು
ನಾವೆಂದೂ ನಮ್ಮ
ಇದು
ಒಪ್ಪತಕ್ಕಂಥದ್ದಲ್ಲ.
ಪಕ್ಷ, ಆಡಳಿತ
ಸರಿಯಲ್ಲ
ವಿಶ್ಲೇಷಣೆ
ಪಕ್ಷದವರು,
ಸಭಾಪತಿಗಳೇ, ಈ
ಬೇಕಾಗಿಲ್ಲ.
ಇತರ ಯಾವ ಪಕ್ಷದವರು Pakistan ಜ್ಞಾಪಿಸ್ಕೊಳ್ಳಲ್ಲ.
ಬೆಳವಣಿಗೆ ಸರಿಯಲ್ಲ.
ಬೇಷರತ್ತು ಕ್ಷಮೆ ಕೇಳಿದ್ರೆ ಆಯ್ತು, ಇಲ್ಲಾಂದ್ರೆ ಹೊರಗಡೆ ಹಾಕಿ.
ಅಪೋಸಿಷನ್ ಪಾರ್ಟಿಯವರು ಪ್ರತಿ ದಿವಸ
ಯಾಕೆ
ಸಭಾಪತಿಗಳೇ,
ಪ್ರತಿ ಸದಸ್ಯರು
ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ಇವ್ರಿಗೆ ಎಷ್ಟೊಂದು
ತಾವು ವಿಷಯವನ್ನು ಪ್ರಸ್ತಾಪ ಮಾಡಿದ್ರಿ, ಅವ್ರಿಗೊಂದು 2 ನಿಮಿಷ
Pakistan ಕ್ಕೆ ಜ್ಞಾಪಕ ಮಾಡ್ಕೊಳ್ತಾರೆ.
ಕೀಳರಿಮೆ?
ಅವಕಾಶ ಕೊಡಿ ಹೇಳಿ. ಈ ತಾವು ಹೇಳಿರ್ತಕ್ಕಂಥ ರೀತಿಯಲ್ಲಿ ಅವರು ಸ್ಪಂದನೆ ಮಾಡ್ತಾರೆ.
ಅಲ್ಲ, ನಾ ಏನಂತೀನಿ,
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ ಸರ್.
ಮತ್ತೆ ಇದೇನು ಅದನ್ನ ಮೊದಲನೇ ಬಾರಿ ಅಲ್ಲ,
ಇಲ್ಲ,
ಹಿಂಗೇ ಮಾಡ್ಬೇಕಂತ ಹೇಳಿದ್ರೆ ತಾವು
ಮೊದಲನೇ ಬಾರಿ ಅಲ್ಲ ಇದು.
ಮಾತಾಡೋದು ಬೇಕಿಲ್ಲ,
ಹೇಳಿದ್ರಿ, ಸೂಚನೆ ಕೊಟ್ಟಿದ್ರಿ.
ಹೇಳಿನಿ, ಅದು ಅವ್ರು ಕೇಳಬೇಕಲ್ಲ.
ಅಫೆಂಡರ್ಸ್ ಏನ್ ಮಾಡ್ಬೇಕು?
ವಿಶ್ಲೇಷಣೆ ಬೇಕಾಗಿಲ್ಲ.
ಡಿಕ್ಟೇಟ್ ಮಾಡಿದ್ರೆ ಹೆಂಗಂತೀನಿ? ಡಿಕ್ಟೇಟ್ ಮಾಡಿದ್ರೆ ಹೆಂಗ?
ಸಭಾಪತಿಗಳೇ, ಇದೇ ನೀವೇ ಓದಿದ್ರಿ,
ಈಗ ಅವರು ಆ
ಪದೇ ಪದೇ
ಇದು ಮೊದಲನೇ ಬಾರಿ ಅಲ್ಲ,
ವಿಷಯ ಹೇಳ್ತಾರೆ, ಅವ್ರು ಏನ್ ಮಾತಾಡಿದ್ರು ಅಂತೇಳಿ ಅವ್ರು
ಮಾನಸಿಕ ರೋಗವೇ.
ಇದು ಮೊದಲನೇ ಬಾರಿ ಅಲ್ಲ.
ಮಾತಾಡ್ಬೋದು. ಅವರು ಸದನದಲ್ಲಿ CT Ravi ಅವರು ಆ ರೀತಿ ಮಾತಾಡ್ಬೋದಾ?
ಪೀಠದ ತೀರ್ಮಾನಕ್ಕೆ ಬದ್ಧರಾದರೆ ಮಾತ್ರ ವಿಶ್ಲೇಷಣೆ ಬೇಕಾಗಿಲ್ಲ.
Pakistan ಬಾಂಗ್ಲಾದೇಶ ಅಂತೇಳಿ
ಅವರು ಬೇಷರತ್ ಕ್ಷಮೆ ಕೇಳಿದ್ರು ಮಾತ್ರ.
ಸಭಾಪತಿಗಳೇ, ಒಬ್ಬ ಸದಸ್ಯ ಏನ್ ಮಾತಾಡ್ಬೇಕು ಅನ್ನೋದನ್ನ ಇವರೇ ಡಿಕ್ಟೇಟ್ ಮಾಡಿದ್ರೆ
ಅವಕಾಶ ಕೊಡಿ, 2 ನಿಮಿಷದಲ್ಲಿ ಮುಗಿಸ್ತಾರೆ ಅವರು.
ಈಗ ಸಭಾಪತಿಗಳೇ ಪದೇ ಪದೇ ಪುನರಾವರ್ತನೆ ಆಗುತ್ತೆ ಅಂದ್ರೆ ಅದು ಮಾನಸಿಕ ರೋಗವೇ.
ಸರ್ವಾಧಿಕಾರಿ ಆಯ್ತು ಇದು. ಇಲ್ಲ, ಅವರೇ ಪೀಠದಲ್ಲಿ ಕುಂತು ಬಿಡ್ಲಿ, ಅವರೇ ಡಿಕ್ಟೇಟ್ ಮಾಡ್ಲಿ, ಅವರೇ ಡೈರೆಕ್ಷನ್ ಕೊಡ್ಲಿ, ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ. ಈ ಒಬ್ಬ ಭಾರತೀಯ ನಾಗರಿಕನ ಹಿಡ್ಕೊಂಡು Pakistan ನಾಲಿಗೆ ಅಂತ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ?
ಇದಲ್ಲ, ಇದು ನಿಮ್ಮೂರ ಮುನ್ಸಿಪಾಲ್ಟಿ
ಹೌದಾ? ಹಂಗೆ ಹೇಳ್ದವ್ರಿಗೆ
ತಾವೇ
ಮಾಡಿ
ಈವನ್
ತೀರ್ಮಾನ ಮಾಡಿ.
ಇಲ್ಲ ಕೇಳ್ರಿ ಹೋಗ್ರಿ.
Pakistan ದವರು ಕೂಡ ಮಾತಾಡಲ್ಲ ಅಂತ
ನಾಗರಿಕನ ಹಿಡ್ಕೊಂಡು.
ಸಭಾನಾಯಕ
ನಮಗೆ
ಇದ್ರ
ಯಾಕೆ ಮಾತಾಡ್ತಾರೆ?
ನಾಲಿಗೆಗಳಂಗ್ ಮಾತಾಡಲ್ಲ.
ಇದರ ಅರ್ಥ ಇವತ್
Pakistan
ದೇಶಭಕ್ತಿ ಇರೋ ನಾಲಿಗೆಗಳು
Pakistan ದವರು ಕೂಡ ಈ ತರ ಮಾತಾಡಲ್ಲ.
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 ನೀವ್
ಮುನ್ಸಿಪಾಲ್ಟಿ
ದೇಶದ್ರೋಹ ಮಾಡೋ ನಾಲಿಗೆಗಳು ಮಾತ್ರ ಮಾತಾಡ್ತವೆ.
ಯಾಕೆ
ಮುನ್ಸಿಪಾಲ್ಟಿಯಲ್ಲೂ ಕೂಡ ಬಹಳ ಚೆನ್ನಾಗಿ ನಡ್ಕೋತಾರೆ.
ಶತ್ರು
ಇದು
ನೀವು Pakistan
ರಾಷ್ಟ್ರದವರು ಕೂಡ
ಮುನ್ಸಿಪಾಲ್ಟಿಗಿಂತ ಕಡೆ. ಇದು
Pakistan ಅಂದ್ರೆ ನೀವು ಇಡೀ
ಇದರ ಅರ್ಥ
ಇಷ್ಟು ವರ್ಷಗಳು ಈ ಸದನದಲ್ಲಿ ಇದ್ರೂ ಕೂಡ
Karnataka ರಾಜ್ಯ ನಿಮಗೆ ಮೆಚ್ಚಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಬರೀ
ದೇಶದ
ಸದನಕ್ಕೆ ಗೌರವ ಕೊಡೋದು
Pakistan ಅಂತೀರಲ್ರಿ.
ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು
ಮಾನ್ಯ ಸದಸ್ಯರಿಗೆ ಗೊತ್ತಿಲ್ವೇ?
Karnataka ಕನ್ನಡಿಗರು ಅಂತ ಹೇಳ್ರಿ.
ಸರ್ ಒಂದೇ ನಿಮಿಷ ಸರ್.
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು ನಡೀತಾರ?
ಪದೇ ಪದೇ ಯಾರು ಎದ್ದು ನಿಂತ್ಕೊಂಡ್ರು Pakistan Pakistan.
ಶತ್ರು ರಾಷ್ಟ್ರದವರು ಕೂಡ ಈ ತರ ಮಾತಾಡಲ್ಲ.
ಏನ್ ಜನ ಎಲ್ಲ ಹೇಳ್ತಾ ಇದಾರಾ ನಿಮ್ಗೆ?
ಆ ದೃಷ್ಟಿಯಿಂದ Pakistan ಹೇಳಿರೋದು.
ಜನ ಹೇಳ್ತಾ ಇದಾರಾ? ಯಾಕಂತ
ಈಗ
ಭಾರತ್
ಕಾಣಿಸ್ಕೊಳ್ತೀರಾ Pakistan ಇಗೆ?
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡಿದ ಶಬ್ದವನ್ನ ನೀವು ಪ್ರಯೋಗ ನೀವು
ದೇಶದವರು ಈ ತರ ಮಾತಾಡೋ ಪ್ರಶ್ನೆ ಬರೋದಿಲ್ಲ. Pakistan ಅಂತ ಹೇಳಿದ ತಕ್ಷಣ ಇವ್ರು ಯಾಕೆ
ಮಾನ್ಯ ಸಭಾಪತಿಗಳೇ, ದಯಮಾಡಿ ರವಿ
ಒಪ್ಕೊಳ್ತೀರಾ? ಒಪ್ಕೊಂಡ್ರೆ ನೀವು
ಎದ್ದೇಳ್ತಾ ಇದ್ದಾರೆ?
ಅವರೇ, ರವಿ ಅವರೇ,
ಅದೇ ಸಾಲಿಗೆ ಸೇರಿದವರು.
ಈವನ್ Pakistan ದವರು ಕೂಡ ಈ ತರ ಮಾತಾಡಕ್ ಸಾಧ್ಯ ಇಲ್ಲ.
ರವಿ ಅವರೇ, ಒಂದ್ ನಿಮಿಷ. ರವಿಕುಮಾರ್ ಅಣ್ಣ ಇರಿ ಒಂದ್ ನಿಮಿಷ. ಮಾನ್ಯ ಸಭಾಪತಿಗಳೇ,
ಆ ಹಿನ್ನೆಲೆಯಲ್ಲಿ ಹೇಳಿರೋದು Pakistan ಅಂತ.
ಏ ನಡೀರಿ, ಮಾತಾಡಕ್ ಕೊಡ್ತೀನಿ, ಕುತ್ಕೋರಿ.
ಮಾನ್ಯ ಸಭಾಪತಿಗಳೇ,
ನೀವು ಬಾಯಾಗರ ಬರ್ರಿ, ಇಲ್ಲಿ ಒಳಗರೆ ಕೂಡ್ಕೋರಿ.
ಇವತ್ತು ಕಳೆದ 3-4 ದಿನದಿಂದ ನೀವು ಒಂದು ಆರ್ಡರ್ ತಗೊಂಬಂದ್ಮೇಲೆ ಹೌಸ್ನ ನಾವೆಲ್ಲ ಸದಸ್ಯರು ಸೇರಿ ಸಂವಿಧಾನ ಮತ್ತೆ ರಾಷ್ಟ್ರೀಯತೆಗೆ ಮೀರಿದವ್ರು ಯಾರು ಇಲ್ಲ ಅನ್ನೋದನ್ನ ಇಡೀ ಸದನ ಒಪ್ಕೊಂಡಿದೆ.
ಒಬ್ಬರು ಮಾತಾಡ್ತಾರೆ ಸರಿ, ಆಯ್ತು, ನೀವು ಮಾತಾಡಿ. ಆಮೇಲೆ ಅವ್ರು ಮಾತಾಡಿ, ಅವ್ರು ಆದ ನಂತರ ಸ್ವಲ್ಪ ನೀವು ಈ ಕಡೆ ಬರ್ತೀರಿ, ಈ ಕಡೆ ಬರ್ತೀರಿ, ಸ್ವಲ್ಪ ಅಲ್ಲಿ ಕಾಣಂಗಿಲ್ಲ.
ಯಾಕಂದ್ರೆ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು,
ನೀವು ಈ ಕಡೆ ಬರ್ರಿ, ಈ ಕಡೆ
ಸಂವಿಧಾನದ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳಾಗಿದ್ದಾವೆ. ರೂಲ್ ಆಫ್ ಲಾ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳು ನಡೀತಾ ಇದ್ದಾವೆ 3-4 ದಿನದಿಂದ. ರಾಷ್ಟ್ರವಾದ ಮತ್ತೆ ರಾಷ್ಟ್ರೀಯತೆ ಬಂದಾಗ ಇದರಲ್ಲಿ ಯಾವುದೇ ತರದ ಕಾಂಪ್ರಮೈಸ್ ಇಲ್ಲ ಅನ್ನೋದು ಎರಡೂ ಕಡೆಯೂ ನಾವು ಕ್ಲಾರಿಫೈ ಮಾಡಿದೀವಿ.
ಏನಿದ್ದೀರಿ?
ಆದ್ರೆ ನಿನ್ನೆ ಅವ್ರು ಹೇಳ್ದಂಗೆ ಕೆಲವು ಪ್ರೊವೊಕೇಶನ್ ಆದಾಗ ಅವರು ಏನೋ ಮಾತು ಮೀರಿ ಅದನ್ನ ಹೇಳಿರ್ಬೋದು.
ರೈಟ್.
ಒಂದ್ ನಿಮಿಷ, ಒಂದ್ ನಿಮಿಷ ರವಿಕುಮಾರ್ ಅವರೇ, ದಯಮಾಡಿ ಹೇಳ್ತಾ ಇದೀನಿ ಕೇಳಿಲ್ಲಿ.
ಕ್ಷಮೆ ಕೇಳಬೇಕು. ಈ ತರ
ತಾವು ಕೊಟ್ಟಿರ್ತಕ್ಕಂಥ
ಇಲ್ಲ ಇಲ್ಲ ರವಿಕುಮಾರ್,
ಎಕ್ಸ್ಪ್ಲನೇಷನ್ ನಮಗೆ
ರೂಲಿಂಗ್
ಒಂದ್ ನಿಮಿಷ,
ಬೇಕಾಗಿಲ್ಲ.
ಏನಿದೆಯೋ
ನನಗೆ ಟೈಮ್ ಕೊಟ್ಟಿದ್ದೀರಿ
ಈ
ರೂಲಿಂಗ್ ಮೇಲೆ ಚರ್ಚೆ
ಸಭಾಪತಿಗಳೇ, ನನಗೆ ಟೈಮ್
ತರದ ವಿವರಣೆ ನಮಗೆ
ನಡೆಸೋಣವಾ?
ಕೊಟ್ಟಿದ್ದೀರಿ, ನನಗೆ ಟೈಮ್
ಬೇಕಾಗಿಲ್ಲ.
ತಮ್ಮ ರೂಲಿಂಗ್ ಮೇಲೆ ಚರ್ಚೆ ಮಾಡೋಣವಾ?
ಕೊಟ್ಟಿದ್ದೀರಿ.
ಈಗ ಹೆಬಿಚುಯಲ್
ನಾನು ಈಲ್ಡ್ ಆಗೋದಿಲ್ಲ, ನನಗೆ ಟೈಮ್ ಕೊಟ್ಟಿದ್ದೀರಿ.
ಮಾಡ್ಬೇಕಾ?
ಒಂದ್ ನಿಮಿಷ,
ಅಫೆಂಡರ್ಸ್
ನೀವು ರೂಲಿಂಗ್ ಕೊಟ್ಟ ಮೇಲೆ
ಒಂದ್ ನಿಮಿಷ.
ಈ
ಪ್ರೊವೊಕೇಶನ್
ಕ್ಷಮೆ
ರೂಲಿಂಗ್ ಚರ್ಚೆ ಇದೆಯಾ
ಇವತ್ತು
ಕೇಳಬೇಕಷ್ಟೇ,
ಇಲ್ಲ?
ಪುನರಾವರ್ತನೆ ಆಗೋದೇನು ಅಂದ್ರೆ ಹೆಬಿಚುಯಲ್ ಅಫೆಂಡರ್ಸ್ ಮಾತ್ರ ಪುನರಾವರ್ತನೆ
ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ.
ಏನ್ ಸಭಾಪತಿಗಳೇ, ಆದ್ರೆ ಅವ್ರ ಫೋರ್ ಫಾದರ್ಸ್
ಮಾಡ್ತಾರೆ.
ಈ ರೂಲಿಂಗ್ ಮೇಲೆ
ಇರ್ಬೋದು, ನಮ್ಮ ಫೋರ್
ಇದಕ್ಕೆ ಸಮರ್ಥನೆ
ಚರ್ಚೆ ಇಲ್ಲ,
ಫಾದರ್ಸ್ ಇರ್ಬೋದು, ಇವ್ರ
ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಸಮರ್ಥನೆ ಬೇಕಾಗಿಲ್ಲ.
ತಾತ ಇವ್ರ ಮುತ್ತಾತಂದ್ರು ಇರ್ಬೋದು, ಎಲ್ಲಾರು ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರೋರು ನಾವು.
ಮಾನ್ಯ ಸಭಾಪತಿಗಳೇ, ನಾನು ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನ ಹೊರಗಾಕಿ,
ಇವರೇನು ಬೇರೆ ಕಡೆ ಏನು ಆಫ್ಘಾನಿಸ್ತಾನದಿಂದ ಬಂದಿಲ್ಲ, ಇಲ್ಲ ಶ್ರೀಲಂಕಾದಿಂದ ಬಂದಿಲ್ಲ.
ಅವರನ್ನು ಹೊರಗಾಕಕ್ಕಾಗಿಲ್ಲ ಅಂದ್ರೆ ನಮ್ಮನ್ನಾದ್ರೂ ಹೊರಗಾಕಿ.
ನಾವೆಲ್ಲರೂ ಈ ಸ್ವಾತಂತ್ರ್ಯಕ್ಕೆ, ಫ್ರೀಡಮ್
ಈ ದೇಶದ ವಿರುದ್ಧವಾಗಿ,
ಸಭಾಪತಿಗಳೇ, ಇದಕ್ಕೆ
ಗೋಸ್ಕರವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ
ಪ್ರಧಾನಮಂತ್ರಿಗಳ ವಿರುದ್ಧವಾಗಿ
ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಸಭಾಪತಿಗಳೇ.
ಮಾಡಿರೋರು ಮನೆತನಗಳಿಂದಾನೇ ಬಂದಿರೋದು.
ಮಾಡಿದವ್ರನ್ನ ನಾವು ಕೇಳಿದಾಗ ಹೊರಗಾಕಕ್ಕಾಗಿಲ್ಲ
ಹಂಗಾಗಿ ಸಭಾಪತಿಗಳೇ,
ಇದಕ್ಕೆ ಸಮರ್ಥನೆ ಎಕ್ಸ್ಪ್ಲನೇಷನ್
ಅಂದ್ರೆ ನೀವು ಕೇಳಿದ್ದೇ ತಪ್ಪು
ತಾವು ಅದನ್ನ
ಬೇಕಾಗಿಲ್ಲ. ಇದಕ್ಕೆ
ಅಂತಂದ್ರೆ ನಮ್ಮನ್ನು ಹೊರಗಾಕಿ.
ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲೂ ಒಂದು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸಭಾಪತಿಗಳು ಹೇಳ್ದಂಗೆ ಒಂದ್ 2 ನಿಮಿಷ ಅವಕಾಶ ಕೊಡಿ.
ಶಿವಕುಮಾರ್ ಆಯ್ತು ರೀ, ಕೂಡ್ರಿ ಕೂಡ್ರಿ
ಸದನ ನಡಿಬೇಕಾಗಿದೆ, ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಯಾರು ಇಲ್ಲಿ
ಕ್ಷಮೆ ಕೇಳಲಿ ಅವರು.
ಸದನ ನಡೀದೇ ಇರಕ್
ಇದರಿಂದ
ಕೂಡಿ.
ಮಾಡ್ತಾ ಇರೋರೇನೆ ನಿಮ್
ಬಂದಿಲ್ಲ.
ಯಾರು ಮಾಡ್ತಾ ಇರೋದು?
ಕಡೆಯವರು.
ನಾ ಮಾತಾಡತ್ತೀನಿ, ನಾ ಮುಗಿದ.
ಹೇಳ್ತೀನಿ, ಅದು ನಾವ್ ಹೇಳ್ತಾ ಇದೀವಲ್ಲ, ನಾವೇ ಹೇಳ್ತಾ ಇದೀವಲ್ಲ, ಸಂವಿಧಾನ ರಾಷ್ಟ್ರವಾದದಲ್ಲಿ ಕಾಂಪ್ರಮೈಸೇ ಇಲ್ಲ.
ಮಾತಾಡೋದು ಬೇಡ ಸರ್, ಇದ್ರ ಮೇಲೆ ಏನ್ ಮಾತಾಡೋದಿದೆ? ನಿಮ್ಮ ರೂಲಿಂಗ್ ಏನು? ನಿಮ್ಮ Ruling ಗೌರವ ಇಲ್ವಾ?
When it comes to nationality, when it comes to
ಮಾತಾಡೋದು ಅಂತ
ನೀವು ಹೇಳಿದ್ಮೇಲೆ
constitution,
ಹೇಳಿ ಹಿಂಗಂದ್ರು ಅಂತ
ಸುಮ್ಮನೆ ಕೊಡ್ತೀವಿ ನಾವು.
when it comes to democracy, there is no
ಸಮರ್ಥನೆನಾ?
ಈಗ ಅದು ತಪ್ಪು ಅನ್ನೋದಾದ್ರೆ ಅವ್ರನ್ನ ಹೊರಗಾಕಿ,
compromise. Rule of law prevails everywhere. ನಾವು ಯಾರು ಡಿಫೆಂಡ್ ಮಾಡ್ಕೊಳಕ್
ಅವ್ರು ತಪ್ಪು
ಅವ್ರು
ನಿಂತ್ಕೊಂಡಿಲ್ಲ ಇಲ್ಲಿ.
ಅಂತ ಮಾತಾಡಿ,
ಮಾಡಿದ್ದೆ ಸರಿ ಅನ್ನೋದಾದ್ರೆ ನಮ್ಮನ್ನು
ಆದ್ರೆ
ಮಾತಾಡಿ, ಅವ್ರು ತಪ್ಪು
ಹೊರಗಾಕಿ.
ಸದನ ಇದನ್ನ ದಯಮಾಡಿ ಸಭಾಪತಿಗಳು ಹೇಳಿದ್ರೆ ಕೇಳಿ ಒಂದ್ 2 ನಿಮಿಷ ಅವಕಾಶ ಕೊಡ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಂತ ಮಾತಾಡಿ.
ಭೋಜೇಗೌಡ್ರ,
ಸಭಾಪತಿಗಳೇ, ತಾವು ಪೀಠದಿಂದ ನಾವು ಹೇಳೋದನ್ನ ಸ್ವಲ್ಪ ಕೇಳಿ ಅಂತ ಸಮಾಧಾನವಾಗಿ ನಾವೆಲ್ಲ ಕೇಳ್ದು. ಪೀಠದಿಂದ ಒಂದು ಸಂಪೂರ್ಣವಾಗಿ ಏನೇನು ಘಟನೆಗಳು ನಡೆದಿತ್ತು ಇನ್ಸಿಡೆಂಟು ವಿಚಾರದಲ್ಲಿ ಮತ್ತೆ ಎಲ್ಲ ಪದಗಳನ್ನು ಕೂಡ ಪದಪ್ರಯೋಗ ಮಾಡಿ ಹೇಳಿದ್ರಿ. ಈ ಸದನ 4ನೇ ತಾರೀಕುವರೆಗೂ ಮುಂದೂಡಿದ ವಿಷಯ ಕೂಡ ಆಡಳಿತ ಪಕ್ಷದ ಎಲ್ಲ ಸದಸ್ಯರಿಗೆ, ಗೌರವಾನ್ವಿತ ಸದಸ್ಯರಿಗೆ ನಮಗೆಲ್ಲ ಗೊತ್ತಿದೆ. 1ನೇ ತಾರೀಕು ಮುಗಿಬೇಕಾಗಿದ್ದು 4ನೇ ತಾರೀಕು. 4ನೇ ತಾರೀಕು ಮುಗಿಬೇಕು ಅನ್ನೋ ಉದ್ದೇಶ, 4ನೇ ತಾರೀಕು ಯಾವ ಪರ್ಪಸ್ಸಿಗೆ ಮುಂದೂಡಿದ್ದು ಅನ್ನೋದು ಗೊತ್ತಿದ್ದು ಕೂಡ ಆಡಳಿತ ಪಕ್ಷದವರಿಗೆ ನೀವು ಭಾಳ ನೀಟಾಗಿ ಹೇಳಿದ್ರಿ. ಯಾರು ಆ ಪದಪ್ರಯೋಗಗಳನ್ನು ಮಾಡಿದ್ರು ಅವರಿಗೆ ತಾವು ಅಸಂವಿಧಾನಿಕ ಅನ್ನೋ ವಿಚಾರದಲ್ಲೂ ಹೇಳಿದ್ರಿ. ಮತ್ತು ಇದನ್ನು ಅಕ್ಷಮ್ಯ ಅಪರಾಧದ ಪದವನ್ನು ಉಪಯೋಗಿಸಿದಿರಿ ಅಂತಲೂ ಕೂಡ ತಾವು ಹೇಳಿದ್ರಿ. ಇದು ಹೇಳಿದ ಮೇಲೆ ಅವರು ಒಂದು ವಿಚಾರ ಹೇಳಿದರು. ಮತ್ತು ಇನ್ನೊಂದು ವರ್ಡು ಒಂದ್ಸರಿ ಸ್ಲಿಪ್ ಅಪ್ ಎಟ್ಟಂಗೆ ಬರ್ತದೆ, ಅಲ್ಲ ಸ್ಪರ್ ಆಫ್ ಎ ಮೂಮೆಂಟ್ ಬರ್ತದೆ, ಆದರೆ ಪದೇ ಪದೇ ಪುನರುಚ್ಚಾರ ಮಾಡಿರೋ ವಿಚಾರನೂ ಕೂಡ ತಾವು ಹೇಳಿದ್ರಿ. ಪದೇ ಪದೇ ಅಂತ ಹೇಳಿದ್ರೆ it is most ಏನು ಇಂಟೆನ್ಷನಲ್ ಅಂತ ಆಯ್ತು. ಪ್ರವೋಕ್ ಅಂತ ಹೇಳಿದ್ರೆ ನನಗೆ ಇಲ್ಲಿರ್ತಕ್ಕಂಥವ್ರು ಏನೋ ಪ್ರವೋಕ್ ಮಾಡಿಬಿಟ್ರೆ ನನಗೆ ಬ್ರೈನ್ಗೆ ಮತ್ತೆ ನಾಲಿಗೆಗೆ ಕನೆಕ್ಷನ್ ತಪ್ಪುತ್ತಾ ಪ್ರವೋಕ್ ಮಾಡಿದರೆ? You must understand, ನೀವು ಸಚಿವರಾಗಿ ಕೆಲಸ ಮಾಡಿದವರು, ಶಾಸಕರಾಗಿದ್ದೀರಿ, ಹಿರಿಯರಿದ್ದೀರಿ, ಮತ್ತು ಇವತ್ತು ರಾಜಕೀಯ ಕಾರ್ಯದರ್ಶಿ ಇದ್ದೀರಿ ಅವರು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿ is it a proper advice to ಮುಖ್ಯಮಂತ್ರಿಗಳಿಗೆ ಈ ರೀತಿ ಅಡ್ವೈಸ್ ಕೊಟ್ಟರೆ ಮುಖ್ಯಮಂತ್ರಿಗಳ ಎದುರಿಗೇನೆ ರಿಪೀಟೆಡ್ಲಿ ಆ ಪದಗಳನ್ನು ಉಪಯೋಗಿಸಿದಾಗ ಒಬ್ಬ ಪ್ರಧಾನಮಂತ್ರಿಗೆ ನಾವು ಗೌರವ ಕೊಡಬೇಕಾದಂಥದ್ದು. ಇಂಟರ್ನ್ಯಾಷನಲಿ ನಮ್ಮ ದೇಶಕ್ಕೆ ಒಂದು ಹೆಸರಿದೆ because of that ಅವ್ರ ಆ ಪ್ರಧಾನಮಂತ್ರಿಯಿಂದ. ಅಂಥ ಪ್ರಧಾನಮಂತ್ರಿಗೆ ಇಂಥ ಪದ ಪ್ರಯೋಗ ಮಾಡಿರ್ತಕ್ಕಂಥದ್ದು, ಪದೇ ಪದೇ ಮಾಡಿರ್ತಕ್ಕಂಥದ್ದು ಪ್ರವೋಕ್ ಅನ್ನೋ ವಿಚಾರದಲ್ಲಿ ನಿಮ್ಮಂಥ ಹಿರಿಯರು, ನಿಮ್ಮಂಥ ಪ್ರಜ್ಞಾವಂತರು ಆ ಪ್ರವೋಕ್ ಅನ್ನೋ ಹೇಳಿದ್ರು, ಅದಕ್ಕೋಸ್ಕರ ಹೇಳಿದೆ ಅನ್ನೋ ವಿಚಾರ ನೀವೇನೋ ಹೇಳಕ್ ಹೋಗ್ತಾ ಇದ್ರಿ. ಆದರೆ ಅದು 100ಕ್ಕೆ 100 ಸಲ್ಲದು ಅನ್ನೋದು ಮಾತನ್ನ ಇಡೀ ಸದನ ಹೇಳಿದೆ ಅಂತೇಳಿ ಮೊನ್ನೆ ಇಡೀ ಸದನ ಇದು ತಪ್ಪಾಗಿದೆ ಅನ್ನೋ ವಿಚಾರವನ್ನ ಪೀಠದಿಂದ ಹೇಳಿದ್ದಾರೆ. ಪೀಠದಿಂದ ಹೇಳಿದ ಮೇಲೆ ಯಾರು ಏನು ದೊಡ್ಡವರಲ್ಲ, ಕೆಲವು ಸರಿ ತಪ್ಪಾಗ್ತದೆ. ಆ ತಪ್ಪನ್ನ ಯಾವ ರೀತಿ ತಪ್ಪಾಗಿದೆ ಅನ್ನೋ ವಿಚಾರನ ವಿಶ್ಲೇಷಣೆ ಬಿಟ್ಟು ಫೋರ್ತ್ ವಿತ್ ಬೇಷರತ್ತು ಅದು ಸಭಾಪತಿಗಳ ಪೀಠದಿಂದ ಏನು ಆದೇಶ ಕೊಟ್ಟಿದ್ದಾರೆ, ಆದೇಶವನ್ನು ಪಾಲನೆ ಮಾಡಿದರೆ ಇಡೀ ಸದನಕ್ಕೂ ಗೌರವ ಬರ್ತದೆ, ಮತ್ತೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಒಂದು ಗೌರವ ಕೊಟ್ಟಂಗೆ ಆಗ್ತದೆ. And precious time of the house waste ಮಾಡೋದು ಕೂಡ ತಪ್ಪುತ್ತೆ. ಇಂಥ ಒಂದು ಕೆಲಸವನ್ನು ನಾವು ಪ್ರೆಷಿಯಸ್ ಟೈಮ್ 4ನೇ ತಾರೀಕುವರೆಗೆ ಏನು ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಬೇಕು ರಾಜ್ಯದ ಜನತೆ ದೃಷ್ಟಿಯಿಂದ ಅನ್ನೋ ವಿಚಾರದಲ್ಲಿ ನಿಮಗೂ ಕಾಳಜಿ ಬೇಕು. ಆಡಳಿತ ಪಕ್ಷದ ಸದಸ್ಯರು, ಸಭಾನಾಯಕರು ದಯಮಾಡಿ ಅಡ್ವೈಸ್ ಮಾಡಬೇಕು. ನೀವು ದಯವಿಟ್ಟು ನಿಮ್ಮ ಸದಸ್ಯರಿಗೆ ಅಡ್ವೈಸ್ ಮಾಡಿ ಇದಕ್ಕೆ please put an end to this.
ನೀವು ಯಾರು ಮಾತಾಡಬೇಡಿ ದಯಮಾಡಿ. ಒಂದು ಹಂತಕ್ಕೆ ಬರಕತ್ತೀನಿ ನಾನು, ನೀವು ಯಾರು ಮಾತಾಡಬೇಡಿ. ಸಭಾನಾಯಕರು ಇಷ್ಟ ಹೇಳಿ ನಾನು ಮತ್ತೇನಂದ್ರೆ ನಾ ಅವ್ರಿಗೆ ಹೇಳಿ, ನೀವು ಕ್ಷಮೆ ಕೋರುತ್ತಿಲ್ಲ. ಈ ಹಿಂದೆ ದಿನಾಂಕ 13/7/23 ಪ್ರಧಾನಮಂತ್ರಿ ದೇಶಕ್ಕೆ ದ್ರೋಹ ಮಾಡಿದ್ದಾರೆ, ಪ್ರಧಾನ ಧಿಕ್ಕಾರ ಧಿಕ್ಕಾರ ಮಾತಾಡ್ತೀರಿ, ಪದೇ ಪದೇ ಸದನ ನಿಯಮಗಳನ್ನು ಉಲ್ಲಂಘಿಸುತ್ತೀರಿ ಅನ್ನೋದನ್ನು ಎಲ್ಲ ನೋಟ್ ಮಾಡ್ಕೊಂಡಿನಿ. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಸಭಾನಾಯಕರಿಗೆ, ಪೀಠದಿಂದ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುವುದು ಅವಕಾಶ ಮಾಡಿಕೊಡಬೇಡಿ, ಬೇಕು ಸರ್ ಕ್ರಮ ಕೇಳಿ ಎಂದು ಮತ್ತೊಮ್ಮೆ ಪೀಠದಿಂದ ಹೇಳುತ್ತೇನೆ. ಅದಕ್ಕೆ ದಯಮಾಡಿ ನಾನೇನಂತೀನಂದ್ರೆ, ಕ್ಷಮೆ ಕೇಳೋದಾದ್ರು ದೊಡ್ಡ ಮನುಷ್ಯರಾಗ್ತಾರೆ, ಸಣ್ಣವರಾಗೋದಿಲ್ಲ. ಅದರಿಂದ ಎಲ್ಲರಿಗೂ ಗೌರವ ಆಗುತ್ತೆ.
ಸನ್ಮಾನ್ಯ ಸಭಾಪತಿಗಳೇ.
ಇಡೀ ಸದನ ಹಾಳು ಮಾಡೋದು ಬೇಡ. ಒಂದು ನಿಮಿಷ, ಎಕ್ಸ್ಪ್ಲನೇಷನ್ ಬೇಡ. ಒಂದೇನು ಬಂದಿದೆ ನಿನ್ನ ಅಂದು ರೆಕಾರ್ಡ್ ಆಗಿದೆ ನನ್ನ ಕಡೆ ಎಲ್ಲ ಅದಾವೆ, ಇನ್ನೂ ಇದಾವೆ. ಏನೂ ಮಾತನಾಡದೆ ಅವರು ಕ್ಷಮೆಯನ್ನು ಕೇಳಲಿ ಅಂತ ನನ್ನ ಒಂದು ಅನಿಸಿಕೆ. ಕ್ಷಮೆ ಕೇಳೋದ್ರಿಂದ ಎಲ್ಲ ಸದನಕ್ಕೆ ಗೌರವ ಬರ್ತಿ ಮಾಡಬೇಕಂತ ಹೇಳ್ತೀನಿ. ಹೇಳಿ.